Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಸೋಮವಾರ ಬೆಳಗ್ಗೆಯಿಂದನೇ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಡೀಪ್ ಕ್ಲೀನ್ ಇತ್ತು, ಅಡುಗೆ ಮನೆ ಡೀಪ್ ಕ್ಲೀನ್ ಮಾಡಬೇಕಿತ್ತು. ಶಿವರಾತ್ರಿ ಮತ್ತು ನಮ್ಮ ಮನೆ ದೇವರ ಹಬ್ಬ ಹತ್ರ ಬಂತು, ಅದಕ್ಕೋಸ್ಕರ. ಅದಕ್ಕೂ ಮುಂಚೆ ನಾನು ಯಾವ ರೀತಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಟೊಮೊಟೊ ಬಾತ್ನ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಬನ್ನಿ. ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾಯ್ದ ಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪಲಾವ್ ಎಲೆನ ಸೇರಿಸ್ಕೊಂಡು ಬಾಡಿಸ್ಕೊಂಡಾದ್ಮೇಲೆ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಒಂದು ನಾಲ್ಕು ಟೊಮೊಟೊನ ಹಚ್ಚಿ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಸಾಫ್ಟ್ ಆದಮೇಲೆ ಸ್ವಲ್ಪ ಅರಿಶಿನ, ಗರಂ ಮಸಾಲ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೊಪ್ಪನ್ನ ಈ ಟೈಮಲ್ಲಿ ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಪಲಾವ್, ಅದಕ್ಕೋಸ್ಕರ. ಇದೆಲ್ಲನೂ ಚೆನ್ನಾಗಿ ಹುರ್ಕೊಂಡು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ತೊಳ್ದು ನೆನೆಸಿಟ್ಕೊಂಡಿರುವಂತಹ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಮಿಕ್ಸ್ನ ಕೊಟ್ಟು ಈ ಸಮಯದಲ್ಲಿ ನಾವು ಎಷ್ಟು ಅಕ್ಕಿನ ತಗೊಂಡಿರ್ತೀವೋ ಅಷ್ಟು ಎರಡರಷ್ಟು ನೀರನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ಮಿಕ್ಸ್ನ ಕೊಟ್ಟು ಕುದಿಯೋಕ್ಕೆ ಬಿಡಬೇಕು. ನೋಡ್ತಾ ಇರ್ಬೋದು ಕುದೀತಾ ಇದೆ. ಇವಾಗ ಒಂದು ಮುಚ್ಚಳನ ಮುಚ್ಚಿ ಒಂದು ವಿಜಿಲ್ನ ತಕ್ಕೊಂಡ್ರೆ ಸಾಕು, ಹೆಲ್ದಿಯಾಗಿ ಟೇಸ್ಟಿಯಾಗಿ ಪಲಾವು ರೆಡಿಯಾಗಿಬಿಡುತ್ತೆ. ಒಂದು ಸಲ ಟ್ರೈ ಮಾಡಿ. ತಿಂಡಿ ಎಲ್ಲ ತಿನ್ಕೊಂಡು ನಾನು ಬಂದಿದ್ದೆ ಅಡುಗೆ ಮನೆಗೆ. ಅಡುಗೆ ಮನೆ ಡೀಪ್ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಅವಾಗವಾಗ ಅಡುಗೆ ಮನೆನ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಯಾಕಂದರೆ ಸಣ್ಣ ಸಣ್ಣ ಜಿರಳೆಗಳು ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಆದ್ರೂ ಅಡುಗೆ ಮಾಡೋ ಟೈಮಲ್ಲಿ ಯಾವ ಅಡುಗೆ ಮಾಡೋ ಕೈಲೇ ಒಂದೊಂದು ಸಲ ಡಬ್ಬಗಳೆಲ್ಲ ಮುಟ್ಬಿಟ್ಟಿರ್ತೀವಿ, ಜಿಡ್ಡೆಲ್ಲ ಆಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಡೀಪ್ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟೇ ಸೋಪ್ ಹಾಕ್ಕೊಂಡು ಎಲ್ಲ ಡಬ್ಬಗಳೆಲ್ಲನೂ ಬೆಳಗಿ ತೊಳೆದು ಇಟ್ಕೋತಾ ಇದ್ದೀನಿ. ನಾನು ಮುಚ್ಚಳ ತೆಗ್ದು ಇಲ್ಲಿ ಬೆಳಗ್ತಾ ಇಲ್ಲ, ಯಾಕಂದರೆ ಯಾವಾಗ ಖಾಲಿಯಾಗಿರುತ್ತೋ ಆವಾಗಲೇ ತೊಳೆದು ನಾನು ಸ್ಟೋರ್ ಮಾಡೋದ್ರಿಂದ ಈ ಟೈಮಲ್ಲಿ ನನಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಮೇಲ್ಗಡೆನೇ ಡಬ್ಬಗಳೆಲ್ಲನೂ ಬೆಳಿಕೊಂಡು ತೊಳೆದು ಇಟ್ಕೋತಾ ಇದ್ದೀನಿ. ಡಬ್ಬಗಳೆಲ್ಲನೂ ತೊಳೆದು ದಬ್ಬಕ್ಕಿದ್ಮೇಲೆ ಇದು ಡಬ್ಬಗಳೆಲ್ಲ ಇಟ್ಟಿದ್ದಂಥ ಜಾಗ ಎಲ್ಲನೂ ಸ್ವಲ್ಪ ಬ್ರಷ್ ಮಾಡಿಕೊಂಡು ನೀಟಾಗಿ ಒರೆಸಿ ಇಟ್ಕೊಂಡೆ. ಅದೆಲ್ಲ ಆದಮೇಲೆ ಕೆಳಗಡೆ ಸ್ಟವ್ಗಳೆಲ್ಲನೂ ನೀಟಾಗಿ ಉಜ್ಜಿ ಇಟ್ಕೊತಾ ಇದ್ದೀನಿ. ಸ್ವಲ್ಪ ಮೆಸಿ ಮೆಸಿ ಥರ ಅನಿಸ್ತಾಯಿತ್ತು, ಅದಕ್ಕೋಸ್ಕರ ಟೈಲ್ಸು ಮತ್ತು ಸಜ್ಜ ಮತ್ತು ಸ್ಟವ್ ಎಲ್ಲನೂ ನೀಟಾಗಿ ಬ್ರಷ್ ಮಾಡಿ ಲಿಕ್ವಿಡ್ ಹಾಕ್ಕೊಂಡು ಚೆನ್ನಾಗಿ ಉಜ್ಜಿ ಇಟ್ಕೊತಾ ಇದ್ದೀನಿ. ಅದೆಲ್ಲ ಆದಮೇಲೆ ಬಟ್ಟೆಲಿ ಒರೆಸಿದ್ರೆ ಆಗಲ್ಲ ಇದು ಅಂತ ಅಂದ್ಬಿಟ್ಟು ಸ್ವಲ್ಪ ನೀರೆಲ್ಲನೂ ಹಾಕ್ಕೊಂಡು ಟೈಲ್ಸು ಮತ್ತು ಸ್ಟವ್ವು ನೀಟಾಗಿ ಎಲ್ಲನೂ ತೊಳೆದು ಒರೆಸಿ ಇಟ್ಕೊಂಡೆ. ಅದಾದಮೇಲೆ ಡಬ್ಬಗಳು, ಅಕ್ಕಿ ಡಬ್ಬ ಮತ್ತು ಹಸಿಟ್ಟಿನ ಡಬ್ಬ ಮತ್ತು ಗೋಧಿ ಹಿಟ್ಟಿನ ಡಬ್ಬಗಳೆಲ್ಲನೂ ಒಳಗಡೆ ಇತ್ತು ಅಂತ ಅಂದ್ಬಿಟ್ಟು ಮೇಲು ಮೇಲ್ಗಡೆನೇ ಬಟ್ಟೆ ತೊಗೊಂಡು ತೇವದ ಬಟ್ಟೆ ಮಾಡಿಕೊಂಡು ಎಲ್ಲನೂ ಒರೆಸಿ ಇಟ್ಕೊಂಡೆ. ಅದಾದಮೇಲೆ ಎಲ್ಲ ಕೆಲಸ ಮುಗೀತಲ್ಲ, ಸ್ವಲ್ಪ ಸಿಂಕು ಮತ್ತು ನಲ್ಲಿ ಪೈಪ್ಗಳೆಲ್ಲನೂ ನೀಟಾಗಿ ಬ್ರಷ್ ಮಾಡಿ ನೀಟಾಗಿ ಬಿಸಿನೀರಲ್ಲಿ ಹಾಕಿ ತೊಳೆದು ಸಿಂಕೆಲ್ಲನೂ ಇಟ್ಕೊಂಡೆ.
ಇವಾಗ ಡಬ್ಬಗಳೆಲ್ಲ ಒರೆಸ್ಕೊಳ್ಳೋಣ ಅಂತ ಬಂದೆ. ಒಂದು ಒಣ ಬಟ್ಟೆ ತೊಗೊಂಡು ಕಾಟನ್ ಬಟ್ಟೆನ ನೀಟಾಗಿ ಎಲ್ಲನೂ ಒರೆಸಿ ಇಟ್ಕೋತಾ ಇದ್ದೀನಿ. ಜಿಡ್ಡು ಜಿಡ್ಡು ಥರ ಆಗ್ಬಿಡುತ್ತೆ, ನೀರೆಲ್ಲ ಅಲ್ಲಲ್ಲೇ ಇದು ಮಾಡಿಬಿಡುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಯಾವುದು ಐಟಮ್ ಖಾಲಿಯಾಗಿತ್ತು, ಸಾಮಾನುಗಳೆಲ್ಲ ಖಾಲಿಯಾಗಿತ್ತು, ಅದು ಸ್ಟೋರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಎಲ್ಲ ಖಾಲಿಯಾಗಿತ್ತು, ಅದನ್ನೂ ಎಲ್ಲ ಸ್ಟೋರೆಲ್ಲ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಒಂದೆರಡು ಅವರ್ ಹಿಡೀತು ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ. ಡೀಪ್ ಕ್ಲೀನ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ನೀಟಾಗೆಲ್ಲ ಕ್ಲೀನ್ ಆಯಿತು. ನನ್ನ ಮಗ ಬರೋಷ್ಟರಲ್ಲಿ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ, ನೀಟಾಗೆಲ್ಲ ಕ್ಲೀನ್ ಆಯಿತು. ಈ ವಿಡಿಯೋ ಏನಾದ್ರು ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.